ಶನಿ ಇವಾಗ ಯಾಕೆ ಇರೋದು?
ಇವಾಗ ನಿಮಗೆ ಶನಿ ಮಂದಕಾರವಾಗಿದೆ. ಯಾಕಂತ ಹೇಳಿ ಇಲ್ಲಿವರೆಗೂ ನಿಮಗೆ ಸಾಡೆ ಸಾತಿ ಶನಿ ಇತ್ತು. ಈ ಸಾಡೆ ಸಾತಿ ಶನಿ ನಿಮಗೆ ದೂರ ಆಗ್ತಾ ಇದೆ. 2026ರಿಂದ ನಿಮಗೆ ಗುರುಬಲ ಬರ್ತಾ ಇದೆ.
ನಂಗೆ ಲವರ್ ಸಿಗ್ತಾಳ ಏನು ಅಂತ.
2026 ಗುರುಬಲ ಅಂತ ಹೇಳಿದಾಗ ಹೆಣ್ಣು, ಹೊನ್ನು, ಮಣ್ಣು ಇದು ಮೂರು ಸಹ ನಿಮಗೆ ಏಕಕಾಲದಲ್ಲಿ ಕೆಲವೊಂದು ಅನುಕೂಲಗಳು ಆಗ್ತಾ ಹೋಗುತ್ತೆ. ಅದು ಹೇಳಿದ್ನಲ್ಲ, ಯಾವ್ದಕ್ಕೂ ನೀವು ಅರ್ಜೆಂಟ್ ಮಾಡಬಾರ್ದು.
ಅದೇ ನಮ್ಗೆ ಇಷ್ಟ ಆದವ್ರು ಏನಾದ್ರು ದೂರ ಆಗ್ತಾರ ನೆಕ್ಸ್ಟ್?
ಇಲ್ಲ, 2026ರಿಂದ ಗುರುಬಲ ಇರೋದ್ರಿಂದ ನೀವು ಅನ್ಕೊಂಡಿದ್ದು ನಿಮ್ಗೆ ಸಕ್ಸಸ್ ಇದೆ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಆಯುಷ್ಯ ರೇಖೆ ತುಂಬಾ ಚೆನ್ನಾಗಿದೆ ನಿಮಗೆ. ಇದೇ ಆಯುಷ್ಯ 90 ವರ್ಷ ಆಯುಷ್ಯ ಇದೆ.
90?
ಹೌದು.
ನಾನು ನನ್ನ ಫ್ರೆಂಡ್ಸ್ಗೆಲ್ಲ ನಾನು 150 ವರ್ಷ ಬದುಕ್ತೀನಿ ಅಂತ ಹೇಳ್ತಾ ಇರ್ತೀನಿ.
ಆತರ ಎಲ್ಲ 90 ವರ್ಷ.
ನಮ್ ಜೊತೆಲಿರೋ ಫ್ರೆಂಡ್ಸ್ ಹೆಂಗಿರ್ತಾರ, ಯಾವ ತರ ಯಾವ ತರ ಅವ್ರೆ?
ಈಗ ನಿಮ್ಮ ಜೊತೆ ಇರ್ತಕ್ಕಂಥ ಫ್ರೆಂಡ್ಸ್ ಇಲ್ಲಿವರೆಗೂ ನಿಮ್ಮ ಜೊತೆ ಚೆನ್ನಾಗಿದ್ದು, ಚೆನ್ನಾಗಿ ಪ್ರೀತಿ ವಿಶ್ವಾಸ ಇದ್ದ ವ್ಯಕ್ತಿಗಳು ಈ ಸ್ವಲ್ಪ ನೀವು ಅವಾಯ್ಡ್ ಮಾಡೋದು ಬಹಳ ಒಳ್ಳೇದು.
ಯಾಕೆ?
ಯಾಕಂದ್ರೆ ನಿಮಗೆ ಆದಂತ ಒಂದು ಜವಾಬ್ದಾರಿ ಇದೆ, ನಿಮ್ಗೆ ಆದಂತ ಒಂದು ವೈಯಕ್ತಿಕವಾಗಿ ಜೀವನ ನಡೀತಾ ಇದೆ. ಆ ಜೀವನದಲ್ಲಿ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರೆ ಈಗ ಗುರುಬಲ ಇದೆ. ಗುರುಬಲ ಇರೋದ್ರಿಂದ ನೀವು ಫ್ರೆಂಡ್ಸ್ ಮಾಡಿ, ಬಟ್ ಅತಿಯಾಗಿ ಮಾಡೋದು ಬೇಡ, ತುಂಬಾ ಕಡಿಮೆ. 2027, 28ರಲ್ಲಿ ಒಂದು 3-4 ವರ್ಷದಲ್ಲಿ ನಿಮ್ಮ ಕೈಯಿಂದ ಸ್ವಂತ ಮನೆ ಆಗುತ್ತೆ. ಸ್ವಂತ ಮನೆ ಕಟ್ತೀರಾ, ಸ್ವಂತ ಕಾರ್ ತಗೊಳ್ತೀರಾ. ಅದೃಷ್ಟ, ಹಣೆ ಬರ, ದೈವ ಸಂಕಲ್ಪ ಚೆನ್ನಾಗಿದೆ, ಅದ್ರ ಬಗ್ಗೆ ತೊಂದರೆ ಇಲ್ಲ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಸ್ಪೆಷಲ್ ವಾಚ್ ಇಲ್ಲ, ಟೈಮೇ ಸರಿ ಇಲ್ಲ ವಾಚ್ ಏನಕ್ಕೆ ಅಲ್ವಾ? ಸರಿ ಬಿಡಿ, ಅದನ್ನ ನೆಕ್ಸ್ಟ್ ನೋಡ್ಕೊಳ್ಳೋಣ. ಈಗ ನಾನು ಸದ್ಯಕ್ಕೆ ಒಂದು ಹೊಸ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ, ಸ್ವಲ್ಪ ಕ್ಯೂರಿಯಾಸಿಟಿ ಆಗಿ. ಇನ್ನೇನು 2025 ಮುಗಿತೈತೆ, 2026ಕ್ಕೆ ಹೋಗೋಣ. ಅದಕ್ಕೂ ಮುಂಚೆ ನಮ್ದು ನೆಕ್ಸ್ಟ್ 2026ರಲ್ಲಿ ನಮ್ದು ಜಾತಕ ಯಾವ ತರ ಐತೆ ಅನ್ನೋದನ್ನ ಕೇಳಕ್ ಹೋಗ್ತಾ ಇದೀನಿ. ಬನ್ನಿ. ಕ್ಯಾಮ್ರಾದ ಮೇಲೆ ಹೇಳಿದ್ ಮಾತೇ ಕೇಳಲ್ಲ. ಇವಾಗ ನಾನೇ ಹಿಂದೆ ತಿರ್ಕೊಂಡು ಹೋಗ್ತೀನಿ. ಇಲ್ಲಿ ಕೂತವ್ರೆ, ಇವ್ರನ್ನ ಕೇಳೋಣ 2026 ನ ಜಾತಕ ಹೆಂಗಿರುತ್ತೆ ಅಂತ. ಬನ್ನಿ, ಇವ್ರನ್ನ ಕೇಳ್ಕೊ ಹೋಗೋಣ, ಹಂಗೆ ಹೋಗೋಣ. ಅಣ್ಣ, ನೆಕ್ಸ್ಟ್ ವರ್ಷ ಹೆಂಗಿರುತ್ತೆ ಜಾತಕ ಹೇಳ್ತೀರಾ? ಅವರ ಅಣ್ಣ, ನಂಗೆ ನೆಕ್ಸ್ಟ್ ವರ್ಷಕ್ಕೆ ನನ್ ಜಾತಕ ಹೆಂಗಿರುತ್ತೆ ಅಂತ ಕೇಳ್ಬೇಕು ಅಂತ ಆಸೆ ಆಗೈತೆ, ಅದಕ್ಕೆ ಹೇಳ್ತೀರಾ?
ಫೀಸ್ ಕೊಡ್ಬೇಕಲ್ಲ, ಹೇಳ್ತೀವಿ.
ಎಷ್ಟು?
100 ರುಪೀಸ್.
ನೋಡಿ, ನನ್ನ ಹೆಸರು
ಯಾವ್ದೆಲ್ಲ ಹಾಕ್ತಾರೆ?
ಯೂಟ್ಯೂಬ್.
ಏನು? ವಿನಾಯಕ.
ಗೈಸ್, ಗಣೇಶ ಬಂದೈತೆ ಇವಾಗ. ಇದ್ರ ಎರಡರಲ್ಲೂ ಗಣೇಶ ಐತೆ. ಏನ್ ಹೇಳ್ತಾರೆ ನೋಡೋಣ. ನೋಡಿ, ಎರಡರಲ್ಲೂ ಗಣೇಶ ಇದೆ.
ಸಿದ್ಧಿ ವಿನಾಯಕ.
ಮತ್ತೆ ಶಿವ ಪಾರ್ವತಿ ಇದೆ.
ಶಿವ ಪಾರ್ವತಿ. ಸರಸ್ವತಿ.
ಸರಸ್ವತಿ ಇದೆ.
ನೋಡಿ, ನಿಮ್ದು ಭವಿಷ್ಯ ಹೇಗಿದೆ ಅಂತ ಹೇಳಿದ್ರೆ, ಇವತ್ತು ನಾವು ಯಾವುದೇ ಒಂದು ಕಾರ್ಯ ಮಾಡ್ಬೇಕಾದ್ರೆ ಫಸ್ಟ್ ವಿನಾಯಕನ ಪೂಜೆ ಮಾಡಿ ನಾವು ಶುರು ಮಾಡ್ತೀವಿ.
ಹೌದು.
ಅಲ್ವಾ? ವಿನಾಯಕ ಏನ್ ಸಂಕೇತ ಅಂತ ಹೇಳಿದ್ರೆ, ದುಷ್ಟ ಗ್ರಹಗಳನ್ನು ದೂರ ಮಾಡಿ ಮಾಡುವಂತ ಕೆಲ್ಸಕ್ಕೆ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿ ಸರ್ವಜ್ಞ ಅಂತ ಪೂಜೆ ಮಾಡುವಂತದ್ದು ವಿನಾಯಕನಿಗೆ. ಅರ್ಥ ಆಯ್ತಲ್ಲ? ನಿಮ್ಮ ಭವಿಷ್ಯ ಯಾವ ತರ ಇದೆ ಅಂದ್ರೆ, 2025 ಇದು ಡಿಸೆಂಬರ್.
ಹೌದು.
ಡಿಸೆಂಬರ್ ಕಳೆದ ನಂತರ ನಿಮಗೆ 2026ರಿಂದ ನಿಮಗೆ ನಿಮ್ಮ ಒಂದು ರಾಶಿಗೆ ಒಂದು ಗುರುಬಲ ಅಂತ ಬರುತ್ತೆ.
ಗುರುಬಲ.
ಗುರುಬಲ ಬರುತ್ತೆ. ಅರ್ಥ ಆಯ್ತಲ್ಲ? ಈಗ ನಿಮಗೆ ಶನಿ ಮಂದಕಾರವಾಗಿದ್ದಾನೆ, ಗುರುಬಲ ಬರುತ್ತೆ 2026ಕ್ಕೆ. ಬಟ್ ನಮಗೆ ಹೊಸ ವರ್ಷ ಬಂದು ಜನವರಿ ಅಂತ ಹೇಳ್ತೀವಿ. ಬಟ್ ಜನವರಿ ಹೊಸ ವರ್ಷ ಅಲ್ಲ, ನಮಗೆ ಯುಗಾದಿ ಹೊಸ ವರ್ಷ. ಯುಗಾದಿಯಿಂದ ನಿಮಗೆ ಟೈಮ್ ತುಂಬಾ ಚೆನ್ನಾಗಿದೆ.
ಯುಗಾದಿಯಿಂದ.
ಯುಗಾದಿಯಿಂದ ನೀವು ಮಾಡುವಂತ ಪ್ರಯತ್ನ ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಇದೆ. ಅರ್ಥ ಆಯ್ತಲ್ಲ? ಮತ್ತು ಮನಸ್ಸಲ್ಲಿ ಏನ್ ಅನ್ಕೊಳ್ತೀರಾ ಅದು ಖಂಡಿತವಾಗ್ಲೂ ಕೈಗೂಡುತ್ತೆ. ಅದರಲ್ಲಿ ಎರಡು ಮಾತಿಲ್ಲ. 2026ರಲ್ಲಿ ನಿಮಗೆ ಗುರುಬಲ ಯೋಗ, ಅದೃಷ್ಟ ಯೋಗ ನಿಮಗೆ ಕೂಡಿ ಬರುತ್ತೆ. ಮತ್ತು ನಿಮಗೆ ಎಲ್ಲೋದ್ರೂ ಒಂದು ಪ್ರೀತಿ, ವಿಶ್ವಾಸ, ಒಂದು ಮಮತೆ, ಮಮಕಾರ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೊಂದು ಒಳ್ಳೆ ರೆಸ್ಪೆಕ್ಟ್ ಸಿಗುತ್ತೆ. ಅರ್ಥ ಆಯ್ತಲ್ಲ? ಬಟ್ ಏನೇ ಪ್ರಯತ್ನ ಪಟ್ಟರು ಸಹ ನೀವು ಸ್ವಲ್ಪ ನಿಧಾನವಾಗಿ ಮಾಡ್ಕೊಂಡು ಹೋದ್ರೆ ಒಳ್ಳೇದು. ಆ ಒಂದು ನಿಧಾನವೇ ನಿಮ್ಗೆ ತಾಳಿದವರು ಬಾಳಿಯನು. ನೀವು ಸ್ವಲ್ಪ ತಾಳ್ಮೆಯಿಂದ ಮಾಡ್ಕೊಂಡು ಹೋದ್ರೆ 2026ರಲ್ಲಿ ಒಂದು ಶುಭ ಸಂಕೇತ ಅಂತ ಹೇಳುತ್ತೆ.
ನಾನು ಅನ್ಕೊಂಡಿದ್ದಾಗುತ್ತಾ?
100% ಗ್ಯಾರಂಟಿ ಕೈಗೂಡುತ್ತೆ ನಿಮ್ಗೆ. 2026 ನಾವು ಹೊಸ ವರ್ಷ ಯುಗಾದಿಯಿಂದ ನಿಮ್ಗೆ ಆರಂಭ.
ಶನಿ ಇವಾಗ ಯಾಕೆ ಇರೋದು?
ಇವಾಗ ನಿಮಗೆ ಶನಿ ಮಂದಕಾರವಾಗಿದೆ. ಯಾಕಂತ ಹೇಳಿ ಇಲ್ಲಿವರೆಗೂ ನಿಮಗೆ ಸಾಡೆ ಸಾತಿ ಶನಿ ಇತ್ತು. ಈ ಸಾಡೆ ಸಾತಿ ಶನಿ ನಿಮಗೆ ದೂರ ಆಗ್ತಾ ಇದೆ. 2026ರಿಂದ ನಿಮಗೆ ಗುರುಬಲ ಬರ್ತಾ ಇದೆ. ಗುರುಬಲ ಬರೋದ್ರಿಂದ ನೀವು ಕೈ ಹಾಕಿದ್ದು ಸಕ್ಸಸ್ ಆಗುತ್ತೆ, ಮಾಡೋ ಪ್ರಯತ್ನ ನಿಮಗೆ ಸಕ್ಸಸ್ ಆಗುತ್ತೆ. ಅಲ್ಲಿ ಯಾವುದೇ ಸಮಸ್ಯೆಗಳು ನಿಮಗೆ ಬರಲ್ಲ, ಬರೋದಿಲ್ಲ. ಪ್ರತಿಯೊಂದು ನೀವು ಮುಂದುವರಿಸ್ಕೊಂಡು ಹೋಗ್ಬೋದು. 2000 ಇವಾಗ ನಿಮ್ಗೆ ಅಂದ್ರೆ 2026 ನಿಮಗೆ ಒಂದು 26, 27, 28 ಒಂದು 3-4 ವರ್ಷವರೆಗೂ ನಿಮಗೆ ಒಂದು ಮಾಡುವಂತ ಕಾರ್ಯದಲ್ಲಿ ಯಾವುದು ನಿಮಗೆ ವಿಘ್ನ ಬರಲ್ಲ.
ಫಲ ಇರಲ್ಲ.
ವಿಘ್ನಗಳು ಯಾವ್ದು ಇರಲ್ಲ.
ವಿಘ್ನ ಅಂದ್ರೆ?
ವಿಘ್ನ ಅಂದ್ರೆ ಕೆಟ್ಟದ್ದು ಯಾವ್ದು ಇರಲ್ಲ.
ಕೆಟ್ಟದ್ದು ಯಾವ್ದು ಇರಲ್ಲ.
ವಿಘ್ನಗಳು ಅಂದ್ರೆ ಕೆಟ್ಟದ್ದು ಯಾವ್ದು ಇರಲ್ಲ. ಸರಳವಾಗಿ ನಿಮ್ ಕೆಲಸ ಕಾರ್ಯಗಳು ಆಗ್ತಾ ಹೋಗುತ್ತೆ, ಅಲ್ಲಿ ಯಾವ್ದು ಸಮಸ್ಯೆಗಳು ಬರಲ್ಲ. 2026 is very good time, ತುಂಬಾ ಚೆನ್ನಾಗಿದೆ. 2026ರಿಂದ ನಿಮ್ಮ ಅದೃಷ್ಟ ಚೇಂಜ್ ಆಗುತ್ತೆ.
ಇದೇನಕ್ ಬಂದಿರೋದು ಶನಿ?
ಅಲ್ಲ, ಎಲ್ಲರ ಜಾತಕದಲ್ಲೂ ಇರುತ್ತೆ. ಎಲ್ಲರ ಜಾತಕದಲ್ಲೂ ಶನಿ ಇರುತ್ತೆ. ಬಟ್ ಕೆಲವು ಜಾತಕದಲ್ಲಿ ಶನಿ 7.5 ವರ್ಷ ಇರುತ್ತೆ. ಆತರ ಇಲ್ಲಿವರೆಗೂ ನಿಮ್ಗೆ ಶನಿ ಕಾಡಿದೆ. ಇವಾಗ ಆಲ್ರೆಡಿ ಬಿಡುಗಡೆ ಆಗುತ್ತೆ. 2026ರಿಂದ ನಿಮ್ಗೆ ಅದೃಷ್ಟ ಸಂಖ್ಯೆ ಇದೆ ಅಂತ ಹೇಳ್ತಾರೆ. ಅದು ಯುಗಾದಿ ಅಂತ ಹೇಳ್ತೀವಿ. ಯುಗಾದಿಗೆ ರಾಶಿ ಫಲಗಳು ಚೇಂಜ್ ಆಗುತ್ತೆ.
ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಮಕರ, ಕುಂಭ, ಮೀನ. ಈ 12 ರಾಶಿ ಪ್ರಕಾರದಲ್ಲಿ ಈ ರಾಶಿ ಪ್ರಕಾರ ಆ ರಾಶಿ ನಿಮ್ಮ ರಾಶಿಗೆ ಅರ್ಧಲ್ಲ, ನಿಮ್ಮ ರಾಶಿಗೆ ಮತ್ತು ಗುರುಬಲ ಬರುತ್ತೆ. ಶನಿ ಮಂದಕಾರ ಹೋಗುತ್ತೆ. ಶನಿ ಬಿಡುಗಡೆ ಆಗಿ ಗುರುಬಲ ಬರುತ್ತೆ.
ಹೌದು.
2026ರಿಂದ ಟೈಮ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ವಿ. ಒಳ್ಳೆ ಭವಿಷ್ಯ ಇದೆ. ಏನ್ ಮಾಡಕ್ ಹೋದ್ರು ಸ್ವಲ್ಪ ತಾಳ್ಮೆಯಿಂದ ನಿಧಾನವಾಗಿ ಮಾಡ್ಕೊಂಡು ಹೋದ್ರೆ ಒಳ್ಳೇದು.
ಏನ್ ಮಾಡಿದ್ರು ಆಗುತ್ತೆ, ನಿಧಾನಕ್ಕೆ ಮಾಡ್ಬೇಕು.
ಹೌದು ಹೌದು. ಮತ್ತು ನೀವು ಆತರ ಪಡ್ಬಾರ್ದು, ಅರ್ಜೆಂಟ್ ಮಾಡಕ್ ಹೋಗ್ಬಾರ್ದು. ಯೋಚನೆ ಮಾಡಿ ನೀವು ಮುಂದುವರೆದ್ರೆ ಅದು ನಿಮ್ಗೆ ಸಕ್ಸಸ್ ಇದೆ ಅಂತ ಬರ್ತಾ ಇದೆ.
ನಮ್ ಜೊತೆಲಿರೋ ಫ್ರೆಂಡ್ಸ್ ಹೆಂಗಿರ್ತಾರ, ಯಾವ ತರ ಅವ್ರೆ?
ಈಗ ನಿಮ್ಮ ಜೊತೆ ಇರ್ತಕ್ಕಂಥ ಫ್ರೆಂಡ್ಸ್ ಇಲ್ಲಿವರೆಗೂ ನಿಮ್ಮ ಜೊತೆ ಚೆನ್ನಾಗಿದ್ದು, ಚೆನ್ನಾಗಿ ಪ್ರೀತಿ ವಿಶ್ವಾಸ ಇದ್ದ ವ್ಯಕ್ತಿಗಳು ಈ ಸ್ವಲ್ಪ ನೀವು ಅವಾಯ್ಡ್ ಮಾಡೋದು ಬಹಳ ಒಳ್ಳೇದು.
ಯಾಕೆ?
ಯಾಕಂದ್ರೆ ನಿಮ್ಗೆ ಆದಂತ ಒಂದು ಜವಾಬ್ದಾರಿ ಇದೆ, ನಿಮ್ಗೆ ಆದಂತ ಒಂದು ವೈಯಕ್ತಿಕವಾಗಿ ಜೀವನ ನಡೀತಾ ಇದೆ. ಆ ಜೀವನದಲ್ಲಿ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರೆ ಈಗ ಗುರುಬಲ ಇದೆ. ಗುರುಬಲ ಇರೋದ್ರಿಂದ ನೀವು ಫ್ರೆಂಡ್ಸ್ ಮಾಡಿ, ಬಟ್ ಅತಿಯಾಗಿ ಮಾಡೋದ್ ಬೇಡ. ತುಂಬಾ ಕಡಿಮೆಯಲ್ಲಿ ಮಾಡ್ಕೊಂಡು ಹೋದ್ರೆ ಒಳ್ಳೇದು. ಫ್ರೆಂಡ್ಸ್ ಇರ್ಬೇಕು, ನಿಮಗೊಂದು ಅದೃಷ್ಟನೂ ಚೆನ್ನಾಗಿದೆ, ತೊಂದರೆ ಇಲ್ಲ.
ನಂಗೆ ಲವರ್ ಸಿಗ್ತಾಳ ಏನೋ ಅಂತ.
2026 ಗುರುಬಲ ಅಂತ ಹೇಳಿದಾಗ ಹೆಣ್ಣು, ಹೊನ್ನು, ಮಣ್ಣು ಇದು ಮೂರು ಸಹ ನಿಮಗೆ ಏಕಕಾಲದಲ್ಲಿ ಕೆಲವೊಂದು ಅನುಕೂಲಗಳು ಆಗ್ತಾ ಹೋಗುತ್ತೆ. ಅದು ಹೇಳಿದ್ನಲ್ಲ, ಯಾವ್ದಕ್ಕೂ ನೀವು ಅರ್ಜೆಂಟ್ ಮಾಡಬಾರ್ದು.
ಅದೇ ನಮ್ಗೆ ಇಷ್ಟ ಆದವ್ರು ಏನಾದ್ರು ದೂರ ಆಗ್ತಾರ ನೆಕ್ಸ್ಟ್ ವರ್ಷ?
ಇಲ್ಲ, 2026ರಿಂದ ಗುರುಬಲ ಇರೋದ್ರಿಂದ ನೀವು ಅನ್ಕೊಂಡಿದ್ದು ನಿಮ್ಗೆ ಸಕ್ಸಸ್ ಇದೆ.
ಮತ್ತೆ ಲೈಫಲ್ಲಿ ಮನೆ ಕಟ್ಬೇಕು ಅಂತ ಅನ್ಕೋತಾ ಇದ್ದೀನಿ, ಅದೆಲ್ಲ ಆಗುತ್ತಾ?
2027, 28ರಲ್ಲಿ ಒಂದು 3-4 ವರ್ಷದಲ್ಲಿ ನಿಮ್ಮ ಕೈಯಿಂದ ಸ್ವಂತ ಮನೆ ಆಗುತ್ತೆ. ಸ್ವಂತ ಮನೆ ಕಟ್ತೀರಾ, ಸ್ವಂತ ಕಾರ್ ತಗೊಳ್ತೀರಾ. ಅದೃಷ್ಟ ಹಣೆ ಬರ ದೈವ ಸಂಕಲ್ಪ ಚೆನ್ನಾಗಿದೆ, ಅದ್ರ ಬಗ್ಗೆ ತೊಂದರೆ ಇಲ್ಲ.
ನಂದು ಆಯಸ್ಸು ಎಷ್ಟು ಅಂತ ತಿಳ್ಕೊಬೋದಾ?
ಖಂಡಿತವಾಗ್ಲೂ ನಿಮ್ಮ ಆಯುಷ್ಯ ರೇಖೆ ಕೈ ತೋರಿಸಿ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಆಯುಷ್ಯ ರೇಖೆ ತುಂಬಾ ಚೆನ್ನಾಗಿದೆ ನಿಮಗೆ. ಇದೇ ಆಯುಷ್ಯ 90 ವರ್ಷ ಆಯುಷ್ಯ ಇದೆ.
90.
ಹೌದು,
ನಾನು ನನ್ನ ಫ್ರೆಂಡ್ಸ್ಗೆಲ್ಲ ನಾನು 150 ವರ್ಷ ಬದುಕ್ತೀನಿ ಅಂತ ಹೇಳ್ತಾ ಇರ್ತೀನಿ.
ಆತರ ಎಲ್ಲ 90 ವರ್ಷ ಆಯುಷ್ ಇದೆ. ಆಯುಷ್ಯ ತುಂಬಾ ಚೆನ್ನಾಗಿದೆ, ತೊಂದರೆ ಇಲ್ಲ.
ಆರೋಗ್ಯ?
ಆರೋಗ್ಯನೂ ಚೆನ್ನಾಗಿರುತ್ತೆ, ಏನ್ ಸಮಸ್ಯೆ ಇಲ್ಲ. ಚೆನ್ನಾಗಿದೆ, ಫ್ಯೂಚರ್ ಚೆನ್ನಾಗಿದೆ. 2026ರಿಂದ ನಿಮಗೆ ಗುರುಬಲ ಬರುತ್ತೆ, ಸ್ವಲ್ಪ ಲೈಫ್ ಚೇಂಜ್ ಆಗುತ್ತೆ. ಆ ಲೈಫ್ ಅಲ್ಲಿ ನೀವು ಉದ್ಧಾರ ಆಗ್ತೀರಾ.
ಗಾಯ್ಸ್, ನೋಡಿದ್ರಲ್ಲ, ಇವಾಗ Jyothishya ನ ಹೇಳಿಸ್ಕೊಂಡೆ. ನಮ್ಗೆ ಬರೋ 2026ರಲ್ಲಿ ಒಳ್ಳೆ ಭವಿಷ್ಯ ಇದೆಯಂತೆ. ಇಷ್ಟು ದಿನ ಶನಿ ಹಿಂದೆ ಹತ್ತಿದ್ನಂತೆ, ಇವಾಗ ನೆಕ್ಸ್ಟ್ ಗುರುಬಲ ಬರ್ತಿದ್ಯಂತೆ. ನೋಡೋಣ ಯಾವ ತರ ಇರುತ್ತೆ ನೆಕ್ಸ್ಟ್ ವರ್ಷ. ಅವ್ರು ಹೇಳಿರೋದು ನಿಜ ಆಗುತ್ತಾ ಏನೋ ಅಂತ ನೆಕ್ಸ್ಟ್ ಅದು ನಿಜ ಆದ್ಮೇಲೆ ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.